ಮಗು, ನಾನು ನಿನ್ನನ್ನು ಒಪ್ಪಿಕೊಂಡಿದ್ದೇನೆ, ನಿನ್ನ ಬಳಿ ಬಂದಿದ್ದೇನೆ ಅಂದರೆ, ನನ್ನ ಬಳಿ ನಿನ್ನನ್ನು ಕರೆಯಿಸಿಕೊಂಡಿದ್ದೇನೆ ಅಂದರೆ, ಎಂತಹ ಕತ್ತಲೆ ನಿನ್ನ ಜೀವನದಲ್ಲಿ ತುಂಬಿರಲಿ, ಆ ಕತ್ತಲೆಯನ್ನು ಬೆಳಕಾಗಿ ಮಾರ್ಪಡಿಸಿ ನಿನ್ನ ಜೀವನ ಹಸನು ಮಾಡುತ್ತೇನೆ ಕಂದ. ಅದಕ್ಕಾಗಿಯೇ ನಾನು ನಿನ್ನ ಬಳಿ ಬಂದಿದ್ದೇನೆ. ನನ್ನಿಂದ ಅಸಾಧ್ಯವಾದ ಕೆಲಸ ಯಾವುದೂ ಇಲ್ಲ. ನನ್ನ ಲೀಲೆಗಳ ಚಮತ್ಕಾರ ನಿನ್ನ ಜೀವನದಲ್ಲಿ ಶುರುವಾಗಿದೆ ಎಂದ ಮೇಲೆ, ನನ್ನ ಲೀಲೆಗಳ ಬೆಳಕು ನಿನ್ನ ಜೀವನದಲ್ಲಿ ಚೆಲ್ಲುತ್ತಿದೆ ಅಂದರೆ, ಅದೆಂತಹ ಗಾಢ ಅಂಧಕಾರವೇ ಇರಲಿ, ಅದು ನಿನ್ನ ಜೀವನದಲ್ಲಿ ಇರಲು ನಾನು ಬಿಡುವುದಿಲ್ಲ. ನನ್ನ ರಕ್ಷಣೆಯಲ್ಲಿರುವ ನಿನ್ನ ಜೀವನವನ್ನು ಕತ್ತಲೆ ಆವರಿಸಲು ಹೇಗೆ ಸಾಧ್ಯ? ನೀನು ವಿಶ್ವಾಸವಿಟ್ಟು ಭಕ್ತಿಯಿಂದ ನಿಷ್ಕಲ್ಮಶ ಭಾವದಿಂದ ನನ್ನ ಮುಂದೆ ಬೆಳಗುವ ಪ್ರತಿ ದೀಪದ ಬೆಳಕು ನಿನ್ನ ಜೀವನದಲ್ಲಿ ನಾನು ಮರಳಿ ಸಕಾರಾತ್ಮಕವಾಗಿ ಆಶೀರ್ವಾದದ ರೀತಿಯಲ್ಲಿ ತುಂಬಿಸುತ್ತಿರುವೆ. ನಿನ್ನ ಮುಂದಿನ ಜೀವನ ಭವಿಷ್ಯ ಪ್ರಕಾಶಮಾನವಾಗಿ ಬೆಳಗುತ್ತದೆ. ಅದರ ಸಂಪೂರ್ಣ ಜವಾಬ್ದಾರಿ ನನ್ನದು ಕಂದ. ಇದು ಕೂಡ ನನ್ನ ಭರವಸೆಗಳಲ್ಲಿ ಒಂದಾಗಿದೆ. ನೀನು ನನ್ನನ್ನು ಪೂಜಿಸುತ್ತೀಯ, ಹಾಗೆ ನಂಬಿಕೆ ದೃಢ ವಿಶ್ವಾಸವಿಟ್ಟಿದ್ದೀಯ. ಕೆಲವೊಮ್ಮೆ ನಿನ್ನ ಆಸೆಗಳು ಇಚ್ಛೆಗಳು ಈಡೇರದಿದ್ದಾಗ ನನ್ನ ಬಳಿ ನಿಂತು ನನ್ನ ಮೇಲೆ ನಿನ್ನ ಕೋಪವನ್ನು ತೋರಿಸುತ್ತೀಯ. ನಾನು ನಿನ್ನ ಜೊತೆ ಮಾತನಾಡುವುದಿಲ್ಲ ಎನ್ನುತ್ತೀಯ. ಹಾಗೆ ನನ್ನನ್ನು ಅನೇಕ ರೀತಿಯ ಪ್ರಶ್ನೆಗಳನ್ನು ಕೇಳುತ್ತೀಯ. ಹಾಗೆ ನನ್ನನ್ನು ಕೆಲವು ಬಾರಿ ತೆಗಳುತ್ತೀಯ. ನಂತರ ಕೂಡಲೇ ನನ್ನ ಬಳಿ ಓಡೋಡಿ ಬಂದು, ಕ್ಷಮಿಸು ಬಾಬಾ, ನನ್ನಪ್ಪ ಸಾಯಿ, ನನ್ನನ್ನು ಕ್ಷಮಿಸು, ನಾನು ನಿನ್ನ ಬಗ್ಗೆ ತಪ್ಪಾಗಿ ಮಾತನಾಡಿದೆ ಅಂತ ಕ್ಷಮೆಯನ್ನು ಯಾಚಿಸುತ್ತೀಯ. ಇದೆಲ್ಲವೂ ನನಗೆ ತಿಳಿದಿದೆ ಕಂದ. ನಿನ್ನ ಮನಸ್ಸಿನ ವೇದನೆ ನಾನು ಅರಿತಿದ್ದೇನೆ. ಹಾಗೆಯೇ ನಾನು ನಿನ್ನ ಬಳಿ ಬಂದಿದ್ದೇನೆ ನಿನ್ನ ಕರ್ಮವನ್ನು ಕಳೆಯಲು. ನಾನು ನಿನ್ನ ಅಪ್ಪನಾಗಿದ್ದೇನೆ. ನಿನ್ನ ಮೇಲೆ ಕೋಪಗೊಳ್ಳಲು ಹೇಗೆ ಸಾಧ್ಯ ಕಂದ? ನಿನ್ನ ಕೆಲವು ಇಚ್ಛೆಗಳು ಈಡೇರದಿದ್ದಾಗ, ಕಷ್ಟಗಳು ದುಃಖಗಳು ದೂರವಾಗದಿದ್ದಾಗ, ಸಮಸ್ಯೆಗಳ ಸುಳಿಗೆ ನೀನು ಸಿಲುಕಿದ್ದಾಗ ನೀನು ಕೋಪಗೊಳ್ಳುತ್ತೀಯ ಎಂದು ನನಗೆ ತಿಳಿದಿದೆ. ಆದರೆ ನಾನು ನಿನ್ನ ಮೇಲೆ ಕೋಪ ಹೇಗೆ ತೋರಿಸಲಿ? ನೀನು ನನ್ನ ಮುದ್ದಿನ ಮಗುವಾಗಿದ್ದೀಯ. ನಾನು ನಿನ್ನ ಭವಿಷ್ಯವನ್ನು ರೂಪಿಸುತ್ತಿರುವೆ. ಅದೇ ನಿಟ್ಟಿನಲ್ಲಿ ನನ್ನ ಕಾರ್ಯವು ಜರುಗುತ್ತಿದೆ ಕಂದ. ನಿನ್ನ ಪ್ರಾರಬ್ಧ ಕರ್ಮ ಕಳೆಯುತ್ತಿರುವೆ. ನನ್ನ ದುನಿಯಲ್ಲಿ ನಾನು ಸುಡುವ ಕೆಲಸವನ್ನೇ ನಾನು ಮಾಡುತ್ತಿದ್ದೇನೆ ದಿನನಿತ್ಯ. ಅದಕ್ಕಾಗಿಯೇ ನಿನ್ನ ಉದ್ಧಾರಕ್ಕಾಗಿಯೇ ನಾನು ಶ್ರಮಿಸುತ್ತಿರುವೆ ಮಗು. ನಿನಗಾಗಿಯೇ ನಾನು ಹಲವಾರು ಸಿದ್ಧತೆಗಳನ್ನು ಮಾಡಿಕೊಂಡಿರುವೆ. ಸ್ವಲ್ಪ ಕಷ್ಟ ಸಹಿಸುವ ತಾಳ್ಮೆ ಇರಲಿ, ದೃಢವಾದ ನಂಬಿಕೆ ಇಟ್ಟು ಸಾಕು ಕಂದ. ಖಂಡಿತ ಶಾಶ್ವತವಾದ ಒಳ್ಳೆಯ ಸಂತೋಷ, ನೆಮ್ಮದಿ, ಶಾಂತಿಯ ಜೀವನವನ್ನು ಹಾಗೆ ಒಳ್ಳೆಯ ಆರೋಗ್ಯವನ್ನು ನಿನಗೆ ಕೊಡುತ್ತೇನೆ. ನನ್ನ ನಾಮಜಪದ ಶಕ್ತಿ ನಿನಗೆ ಈಗಾಗಲೇ ತಿಳಿದಿದೆ ಅಲ್ಲವೇ ಕಂದ? ನಿನ್ನನ್ನು ಎಲ್ಲ ರೀತಿಯ ವೇದನೆಗಳಿಂದ ನಾನು ಮುಕ್ತ ಮಾಡುವೆ. ನಿನ್ನ ಜೀವನ ನನ್ನ ಹೊಣೆಯಾಗಿದೆ. ನೀನು ನನ್ನಲ್ಲಿ ನಂಬಿಕೆ ಇಟ್ಟು, ದೃಢವಾದ ವಿಶ್ವಾಸವಿಟ್ಟು ಎಲ್ಲ ಭಾರಗಳನ್ನು ನನ್ನ ಪಾದಗಳ ಮೇಲೆ ಹಾಕಿ ನಿಶ್ಚಿಂತೆಯಿಂದ ಇರು. ನಾನು ಎಲ್ಲವನ್ನ ನೋಡಿಕೊಳ್ಳುವೆ. ನೀನು ನಂಬಿಕೆಯಿಂದ ನಿನ್ನ ಕೆಲಸ ಶ್ರದ್ಧೆ ಇಟ್ಟು ಮಾಡು. ಪ್ರಾಮಾಣಿಕವಾಗಿ ಶ್ರಮಿಸು. ಖಂಡಿತ ನಾನು ನಿನಗೆ ಅದ್ಭುತವಾದ ಅತ್ಯುನ್ನತವಾದ ಫಲಗಳನ್ನೇ ನೀಡುತ್ತೇನೆ. ಮಗು, ಇಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಕಂದ.
ಏಕೆಂದರೆ ನಿನ್ನ ಸಹಾಯಕ್ಕೆ, ಮಾರ್ಗದರ್ಶನಕ್ಕಾಗಿ ನಾನೇ ಸ್ವತಃ ಸಾಯಿಯೇ ನಿನ್ನ ಜೊತೆ ನಿಂತಿದ್ದಾರೆ ಎನ್ನುವ ನಂಬಿಕೆ ದೃಢವಾಗಿರಲಿ. ಖಂಡಿತ ನಿನ್ನ ಇಚ್ಛೆಗಳು ಈಡೇರುತ್ತವೆ. ಪ್ರತಿ ಕ್ಷಣದಲ್ಲೂ ನಾನು ನಿನ್ನ ಸಹಾಯಕ್ಕಾಗಿ ಓಡೋಡಿ ಬರುವೆ. ಗುರಿ ಮುಟ್ಟಿಸುವ ಜವಾಬ್ದಾರಿ ನನ್ನದು. ಶ್ರದ್ಧೆ ಇಟ್ಟು ಅದರ ಕಡೆ ಪ್ರಾಮಾಣಿಕವಾಗಿ ಗಮನಹರಿಸು. ನಾನಿದ್ದೇನೆ ನಿನ್ನ ಜೊತೆ. ನಿನ್ನ ಸ್ವಾರ್ಥಕ್ಕಾಗಿ ನೀನು ಮಾಡಿಕೊಂಡದ್ದಕ್ಕಿಂತ ನಿನ್ನವರಿಗಾಗಿ, ನಿನ್ನನ್ನು ನಂಬಿದವರಿಗಾಗಿ ನೀನು ಮಾಡಿದ ಸೇವೆಯೇ ಹೆಚ್ಚಿದೆ. ನನಗೆ ತಿಳಿದಿದೆ. ನಿನ್ನ ಈ ಸ್ವಾರ್ಥವಿಲ್ಲದ ಮನಸ್ಸಿಗೆ ನಾನು ಒಲಿದು ನಿನ್ನ ಬಳಿ ಬಂದಿರುವೆ. ಎಲ್ಲರಿಗೂ ಒಳ್ಳೆಯದನ್ನು ಮಾಡುತ್ತಾ ಎಲ್ಲರಲ್ಲೂ ಒಳ್ಳೆಯದನ್ನೇ ಕಾಣುವ ನನಗೇಕೆ ಈ ಕಷ್ಟ ದುಃಖ ಎಂದು ಚಿಂತಿಸಬೇಡ. ಎಲ್ಲರಿಗೂ ನಿನ್ನ ಪ್ರೀತಿ ಕಾಳಜಿಯ ಮಾತೃ ಹೃದಯ ಕಾಣಿಸುತ್ತಿಲ್ಲ ಕಂದ. ಎಲ್ಲರಲ್ಲೂ ನಿನ್ನಂತಹ ಪ್ರೀತಿ ಕಾಳಜಿಯ ಮಾತೃ ಹೃದಯವೂ ಇರುವುದಿಲ್ಲ. ಹಾಗೆ ನಾನು ಕೂಡ ಎಲ್ಲರ ಬಳಿ ಹೋಗುವುದಿಲ್ಲ. ನಾನು ಯಾರ ಬಳಿ ಹೋಗಬೇಕೆಂದು ಅವರವರ ಕರ್ಮ ನಿರ್ಧರಿಸಿರುತ್ತದೆ. ಇದು ಪೂರ್ವ ನಿರ್ಧಾರಿತ ಕಂದ. ವಿಚಾರದಿಂದಲೇ ನೀನು ಅರಿಯಬೇಕು ನೀನು ನನಗೆ ಎಷ್ಟು ಮುಖ್ಯವೆಂದು. ಹಾಗಾಗಿ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ನಿನ್ನ ಹೋದ ಜನ್ಮದ ಪುಣ್ಯ ಕಾರ್ಯಗಳಿಂದ ಹಾಗೂ ಈ ಜನ್ಮದಲ್ಲಿ ನೀನು ಮಾಡುತ್ತಿರುವ ಒಳ್ಳೆಯ ಸೇವೆಗಳಿಂದ, ಒಳ್ಳೆಯ ಆಲೋಚನೆಗಳಿಂದ, ಒಳ್ಳೆಯ ನಡತೆ ಗುಣವಿಶೇಷಗಳಿಂದ ನೀನು ನನ್ನನ್ನು ಸೆಳೆದಿದ್ದೀಯ ನಿನ್ನೆಡೆಗೆ ಮಗು. ನೀನು ನನ್ನನ್ನು ಮೆಚ್ಚಿಸಿ ನಿನ್ನತ್ತ ಬರುವಂತೆ ಮಾಡಿದ್ದೀಯ. ನಿನ್ನ ನನ್ನ ಸಂಬಂಧ ಅವಿನಾಭಾವ ಕಂದ, ಜನ್ಮ ಜನ್ಮಗಳದ್ದು ಮಗು. ನಿನ್ನ ಎಲ್ಲ ಕಷ್ಟ ದುಃಖ ಸಮಸ್ಯೆ ಅನಾರೋಗ್ಯವನ್ನು ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಒಪ್ಪಿಸಿಬಿಡು. ಮತ್ತೆ ನಿನ್ನ ಹಿಂದಿನ ಜೀವನದ ಕಹಿ ಘಟನೆಯನ್ನು ಹಿಂತಿರುಗಿ ಪದೇ ಪದೇ ನೋಡದೆ ನನ್ನ ಜೊತೆ ಸಂಪೂರ್ಣವಾದ ವಿಶ್ವಾಸವಿಟ್ಟು ನಡೆ. ಖಂಡಿತವಾಗಿಯೂ ನಿನ್ನ ಉದ್ಧಾರವಾಗುತ್ತದೆ. ದುಃಖದಲ್ಲೇ ಇರು, ಕಷ್ಟದಲ್ಲೇ ಇರು, ಸಮಸ್ಯೆಯ ಸುಳಿಗೆ ಸಿಲುಕಿರು. ನೀನು ಸಾಯಿ ಸಾಯಿ ಎಂದು ಕೂಗಿದ ಕ್ಷಣ ನಾನು ನಿನ್ನ ಮುಂದೆಯೇ ಇರುತ್ತೇನೆ, ನಿನ್ನ ಸಮಸ್ಯೆಗಳ ಪರಿಹಾರಕ್ಕಾಗಿ, ನಿನ್ನ ದುಃಖಗಳ ನಿವಾರಣೆಗಾಗಿ. ನನ್ನ ನಾಮವನ್ನು ದಿನನಿತ್ಯ ಸ್ಮರಿಸುತ್ತಿರುವ ನಿನಗೆ ತಿಳಿಯದ ವಿಚಾರ ಏನಿದೆ ಕಂದ? ಎಲ್ಲ ಸಮಸ್ಯೆ ದುಃಖಗಳಿಂದ ನನ್ನ ನಾನು ಮುಕ್ತವಾಗಿಸುತ್ತೇನೆ ಎನ್ನುವ ನಂಬಿಕೆ ನಿನ್ನಲ್ಲಿ ಅಚಲವಾಗಿದೆ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಫಲವೇ ನಿನಗೆ ಸಿಗುತ್ತದೆ. ಪದೇ ಪದೇ ನೀನು ಸಾಯಿ ಸಾಯಿ ಬಾಬಾ ಬಾಬಾ ಎಂದು ನನ್ನನ್ನು ಕೂಗುತ್ತಿರುವ, ನನ್ನ ನಾಮವನ್ನು ಜಪಿಸುತ್ತಿರುವ ನಿನ್ನ ಈ ಉದ್ದೇಶವೇ ನಿನ್ನ ಪ್ರಾರಬ್ಧ ಕರ್ಮಗಳೆಲ್ಲ ದುನಿಯಲ್ಲಿ ಭಸ್ಮವಾಗುವಂತೆ ಮಾಡುತ್ತಿವೆ. ನನ್ನ ಈ ಮಾತುಗಳಲ್ಲಿ ಭರವಸೆ ಇಡು, ಚಿಂತೆ ಬಿಡು. ನಿನಗಾಗಿ ಈ ಸಾಯಿ ಅಪ್ಪ ಇಲ್ಲವೇ? ನೀನು ನನ್ನ ಮಗು ಎಂಬುದು ನಿನ್ನ ನೆನಪಿನಲ್ಲಿ ಸದಾ ಇರಲಿ. ನಿನ್ನ ಕಷ್ಟಗಳನ್ನು ದೂರ ಮಾಡಲೆಂದೇ ಬಂದಿರುವೆ. ನೀನು ನನ್ನ ಮುಂದೆ ನಿಂತು ಮಾಡಿರುವ ಸಂಕಲ್ಪವೇ ಅಂತಹದು. ಆ ಸಂಕಲ್ಪದ ಪರಿ, ಉದ್ದೇಶ, ಗುಣ, ನಡತೆ ಎಲ್ಲವೂ ನನಗೆ ಇಷ್ಟವಾಗಿದೆ ಕಂದ. ಕಷ್ಟ ದುಃಖಗಳು ನಿನ್ನ ಜೀವನದಲ್ಲಿವೆ ನಿಜ, ಆದರೆ ಅವು ನಿನಗೆ ಅನೇಕ ರೀತಿಯ ಪಾಠ ಕಲಿಸುವ ಗುರುವಾಗಿ ತನ್ನ ಕಾರ್ಯ ಮಾಡಿವೆ. ಇದರಿಂದ ನೀನು ಹುಳಿ ಇಲ್ಲದ ಹಣ್ಣಾಗಿದ್ದೀಯಾ ಅಂದರೆ ಸಾಯಿಯ ಮಗುವಾಗಿದ್ದೀಯ. ಹುಳಿ ಇಲ್ಲದ ಹಣ್ಣಾಗಿದ್ದೀಯಾ ಅಂದರೆ ಸವಿಯಲು ಸಿದ್ಧವಾಗಿದ್ದೀಯಾ. ನಾನೂ ಕೂಡ ನಿನ್ನ ಭಕ್ತಿ ಶ್ರದ್ಧೆಯನ್ನು ಮೆಚ್ಚಿದ್ದೇನೆ, ನಿನ್ನ ತಾಳ್ಮೆಯನ್ನು ಸ್ವೀಕರಿಸಿದ್ದೇನೆ, ನಿನ್ನ ಇಚ್ಛೆಗಳ ಪ್ರಾರ್ಥನೆಯನ್ನು ಸ್ವೀಕರಿಸಿದ್ದೇನೆ. ಖಂಡಿತ ನಿನಗೆ ಶುಭವಾಗುತ್ತದೆ. ನೀನು ಬಯಸಿದ ಜೀವನ ನಿನಗೆ ಸಿಗುತ್ತದೆ. ನಾನು ಕೊಡುತ್ತೇನೆ ಕಂದ.
ಭರವಸೆ ಇಡು ನನ್ನ ಮಾತಿನಲ್ಲಿ. ಕೂಡ ನನ್ನ ಭರವಸೆಗಳೇ ಆಗಿದೆ ಅಲ್ಲವೇ ಮಗು? ಆ ಭರವಸೆಗಳಲ್ಲಿ ನಂಬಿಕೆ ಇಟ್ಟು ನೀನು ನನ್ನೆಡೆಗೆ ಬಂದಿದ್ದೀಯಾ ಅಂದರೆ ಖಂಡಿತವಾಗಿಯೂ ನಿನಗೆ ಒಳಿತಾಗುತ್ತದೆ. ನಿನ್ನ ಜೀವನದ ಉದ್ಧಾರವನ್ನು ನಾನು ಮಾಡುತ್ತೇನೆ. ನಿನ್ನ ಭವಿಷ್ಯವನ್ನು ನೀನು ರೂಪಿಸುವ ಅಗತ್ಯವಿಲ್ಲ, ನಾನು ರೂಪಿಸಿಕೊಡುತ್ತೇನೆ. ಪ್ರಯತ್ನಗಳನ್ನು ಕೈ ಬಿಡಬೇಡ, ಇನ್ನಷ್ಟು ನಂಬಿಕೆಯಿಂದ ಮುನ್ನುಗ್ಗು. ನಿನ್ನ ಜೊತೆ ನಾನಿದ್ದೇನೆ. ನಿನ್ನ ಗುರಿ ಮುಟ್ಟುವ ಕಡೆಗೆ ನಿನ್ನ ಗಮನವಿರಲಿ. ದಾರಿಯಲ್ಲಿ ಅಡ್ಡ ಬರುವ ಯಾವುದೇ ತೊಂದರೆಯಾಗಿರಲಿ, ಯಾವುದೇ ದುಷ್ಟಶಕ್ತಿಗಳ ಹಾವಳಿಯಾಗಿರಲಿ, ಯಾವುದೇ ದುಷ್ಟ ಜನರ ತೊಂದರೆಯೇ ಆಗಿರಲಿ, ಅವುಗಳನ್ನು ನಾನು ನಿವಾರಣೆ ಮಾಡುತ್ತೇನೆ. ಅವರನ್ನು ನಾನು ನೋಡಿಕೊಳ್ಳುತ್ತೇನೆ. ನೀನು ಸದಾ ಸಾಯಿ ಸಾಯಿ ಎಂದು ಜಪಿಸುತ್ತಾ ನಿನ್ನ ದಾರಿಯಲ್ಲಿ, ಗುರಿ ಮುಟ್ಟುವ ದಾರಿಯಲ್ಲಿ ಸಾಗುತ್ತಲೇ ಇರು. ನೀನು ಸೇರಬಯಸುವ ದಡ ನಿನ್ನ ಮುಂದೆ ನಾನು ಸಿದ್ಧಪಡಿಸಿ ಇಟ್ಟಿದ್ದೇನೆ. ಅದನ್ನು ಮುಟ್ಟುವ ಶ್ರಮ ನೀನು ಪಡಲೇಬೇಕು. ನಿನಗೆ ಬೇಕಾದ ಸಹಾಯ, ಆಶೀರ್ವಾದ, ರಕ್ಷಣೆ ನಾನು ಸರ್ವದಾ ನಿನ್ನ ಜೊತೆಗಿದ್ದು ಮಾಡುತ್ತೇನೆ. ನಂಬಿಕೆ ಇಟ್ಟು ಸಾಗು. ಖಂಡಿತ ನಿನಗೆ ಒಳ್ಳೆಯದೇ ಆಗುತ್ತದೆ, ಶುಭವೇ ಆಗುತ್ತದೆ. ನಿನ್ನ ಗುರಿ ಮುಟ್ಟಿಸುವ ಜವಾಬ್ದಾರಿ ನಾನು ತೆಗೆದುಕೊಂಡಿರುವೆ. ನನ್ನ ಭರವಸೆಗಳಲ್ಲಿ ನೀನು ನಂಬಿಕೆ ಇಟ್ಟಿದ್ದೀಯಾ ಎಂದರೆ ಖಂಡಿತವಾಗಿಯೂ ಅದು ಸಚೇತವಾಗಿ ನಿನ್ನ ಬಳಿ ಸೇರುವ ಸಮಯವೂ ಇದೇ ಆಗಿದೆ ಕಂದ. ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವುದಕ್ಕಿಂತ ತೆಗೆದುಕೊಂಡ ನಿರ್ಧಾರ ಸರಿಯಾಗಿದೆ ಎಂದು ಸಾಬೀತುಪಡಿಸುವ ಸಾಮರ್ಥ್ಯ ನಿನ್ನಲ್ಲಿರಬೇಕು. ಅದು ನಿನ್ನಲ್ಲಿದೆ. ಖಂಡಿತವಾಗಿಯೂ ನೀನು ಗೆಲ್ಲುತ್ತೀಯ. ಈ ಗುರುವಿನ ಮಾರ್ಗದರ್ಶನ ಸದಾ ನಿನ್ನ ಜೊತೆಗಿದೆ ಎನ್ನುವ ನಂಬಿಕೆಯಿಂದ ದೃಢವಾಗಿ ಸಾಗು. ಖಂಡಿತ ಒಳ್ಳೆಯದೇ ಆಗುತ್ತದೆ, ಶುಭ ಫಲಗಳೇ ದೊರೆಯುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.